ಹೆಸರು ಬೀದರ್ನಲ್ಲಿ ಬೆಳ್ಳಂಬೆಳಿಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಶಾಕ್ ನೀಡಿದೆ. ಹೌದು, ಪಶು ಮತ್ತು ಮೀನುಗಾರಿಕಾ ವಿಶ್ವವಿದ್ಯಾಲಯದ ಸಿಬ್ಬಂದಿಗಳಿಗೆ ಶಾಕ್ ಆಗ್ಬಿಟ್ಟಿದೆ. ವಿಶ್ವವಿದ್ಯಾಲಯದಲ್ಲಿ ಎರಡ್ ಸಾವಿರ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆಯುತ್ತದೆ. ಬೀದರ್ನಲ್ಲಿ ಒಟ್ಟು ಇಪ್ಪತ್ತೈದು ಕಡೆ ದಾಳಿ ನಡೆಸಿ ಪರಿಶೀಲನೆ ಕೂಡ ನಡೆಸಲಾಗ್ತಿದೆ. ಇನ್ನು ಪ್ರೊಫೆಸರ್, ಇಂಜಿನಿಯರ್ ಸೇರಿ ಸಿಬ್ಬಂದಿಗಳ ಮನೆ ಮೇಲೂ ಕೂಡ ದಾಳಿ ನಡೆಸಲಾಗಿದೆ. ಇನ್ನು ವಿಶ್ವವಿದ್ಯಾಲಯದಲ್ಲಿನ ಹಗರಣ ಕುರಿತು ದಾಳಿ ನಡೆಸಿ ಪರಿಶೀಲನೆ ಕೂಡ ನಡೆಸುತ್ತಿದ್ದಾರೆ. Bidar, ಬೆಂಗಳೂರು, ಉಡುಪಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೂಡ ದಾಳಿ ನಡೆಸಲಾಗ್ತಿದ್ದು, ಅರವತ್ತೇಳು ಕಡೆ ಅರವತ್ತೊಂಬತ್ತು ತಂಡಗಳಿಂದ ದಾಳಿ ನಡೆಸಿ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಇನ್ನು ವಿಶ್ವವಿದ್ಯಾಲಯದಲ್ಲಿ ಎರಡ್ ಸಾವಿರ ಹದಿನೇಳರಿಂದ ಹತ್ತೊಂಬತ್ತರವರೆಗೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ. ಇನ್ನು ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಕೂಡ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದಾರೆ. ಇನ್ನು ಇಪ್ಪತ್ತೆಂಟು ಕೋಟಿ ಅವ್ಯವಹಾರ ಬಯಲಿಗೆ ಬಂದಿದೆ. ಪೀಠೋಪಕರಣ, ಸ್ಟೇಷನರಿ ಖರೀದಿಯಲ್ಲಿ ಅಕ್ರಮವಾಗಿದೆ. ಇನ್ನು ಹಣ ವರ್ಗಾವಣೆ ಅಕ್ರಮದಲ್ಲಿ ಕೂಡ ಭಾಗಿ ಸಿಬ್ಬಂದಿಗಳ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದ್ದಾರೆ. ಇನ್ನು ಎಡಿಜಿಪಿ ಮನೀಶ್ ಕರ್ಬಿಕರ್, ಐಜಿಪಿ ಸುಬ್ರಹ್ಮಣ್ಯ ರಾವ್ ನೇತೃತ್ವದಲ್ಲಿ ಈ ದಾಳಿಯನ್ನ ನಡೆಸಲಾಗ್ತಿದೆ.
ಹಗರಣಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಇದು ದಾಳಿ. ಸುಬ್ರಹ್ಮಣ್ಯೇಶ್ವರ ಎರಡು ಪೇಪರ್ ಅದಾವ ಕೊಡು ಅವ್ರು ಬರ್ಕೋತಾರೆ.
ವೆಂಕಟೇಶ್ ಎಂಟರ್ಪ್ರೈಸಸ್ಸು ಅಲ್ಲಿ ಪಂಚಾಯತ್ ಅದ ರೀ, ನಾಲ್ಕು ಪಂಚಾಯತ್ ಮೆಂಬರು ಅಧ್ಯಕ್ಷರು ಅರ ನಮ್ದು ಅಣ್ಣ ತಮ್ಮರದಾಗೆ.
ಹಾಂ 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 ಓಕೆ.
ಅವ್ರ ಹೆಸ್ರ ಮೇಲೆ ಏನಾರ ಕೆಲಸದ ಮಾಡ್ತಾರಲ್ಲ ಸರ್, ಅದು ಬಿಲ್ ಸಪ್ಲೈ ಕಡೆ ಅದು ತೆಗಿತೇವೆ ಅದ ಆಲ್ರೆಡಿ ಇದು ಅದ ರೀ ಅಲ್ಲಿ ಊರಾಗ ಸಾಮಾನು ಅದಾವ, ಮತ್ತು ಬ್ಲೀಚಿಂಗ್ ಪೌಡ್ರ್ ಅವ, ಮತ್ತೊಂದು ಮತ್ತೊಂದೆಲ್ಲ ಸಾಮಾನು ಅವ ರೀ.
ಹಾಂ ಹ್ಞೂ ಹಾಂ ಓಕೆ. ಆಮೇಲೆ ಈಗ ಶ್ರುತಿ ಎಂಟರ್ಪ್ರೈಸಸ್ ಎಲ್ಲಿದೆ ಇದು?
ಶ್ರುತಿ ಎಂಟರ್ಪ್ರೈಸಸ್ಸು ನಾನು ಸುನಿಲ್ ಪಾಟೀಲ್ ಅಂಬೋರು ಕ್ರೆಡಿಟ್ ಮಾಡ್ರಿ ಸರ್.
ಹಾಂ.
ಅದಕ್ಕೆ ಅದು ಒನ್ಲಿ ನಾ ಸಿಗ್ನೇಚರ್ ಮಾಡಿದ ನಾ.
ಅಲ್ಲ, ಏನಾದ್ರು ಬಿಲ್ಡಿಂಗು ಇಲ್ಲಿ ಇಲ್ಲಿ ಏನಾದ್ರು ಫಿಸಿಕಲ್ ಪ್ರೆಸೆನ್ಸ್ ಇದೆನಾ?
ಅದು ಟೋಟಲಿ ನಮ್ಗೆ ಅದು ಬಿಲ್ಡಿಂಗ್ ಬಾರಿದಾಗಲಿ ಅದು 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 ಏನು ಅದು ಗೊತ್ತಿಲ್ಲ ಸರ್.
ಅಲ್ಲ, ಒಂದು ಆಫೀಸ್ ಅಂತ ಏನಾರ ಇರಬೇಕಲ್ಲ ಶ್ರುತಿ ಎಂಟರ್ಪ್ರೈಸಸ್ ಅಂತ. ಆಮೇಲೆ ಇವಾಗ ಯಾವ್ದಾದ್ರು ಯೂನಿವರ್ಸಿಟಿ ಟೆಂಡ್ರ್ ಗಿಂಡ್ರ್ ಕಾಲ್ಫಾರ್ ಮಾಡಿದಾಗ ನೀವು ಹೋಗಿ ಅಟೆಂಡ್ ಆಗಿದ್ದೀರಾ?
ಇಲ್ಲ ಇಲ್ಲ, ಆ ಯೂನಿವರ್ಸಿಟಿ ಗೇಟಿಗೆ ಅಂಬತ್ತೀಚೆ ಹೋಗಿಲ್ಲ ಸರ್ ಒಂದೊಂದು ದಿವಸ.
ಓಕೆ. ಆಮೇಲೆ ನಿಮ್ಮ ಅಕೌಂಟಿಗೆಲ್ಲ ದುಡ್ಡು ಬರ್ತಿತ್ತಲ್ಲ, ಸೊ ನೀವು ಅದನ್ನ ಕೇಳಲಿಲ್ವಾ ಎಷ್ಟೊಂದು ಅಮೌಂಟ್ ಎಲ್ಲಿಂದ ಬರ್ತಾಯಿದೆ, ಏನು ಬರ್ತಾಯಿದೆ ಅಂತ?
ಹಾಂ ರೀ. ನನಗೆ ಮೆಸೇಜ್ ಭೀ ಬಂದಿಲ್ಲ ಸರ್ ಅದ್ರದ್ದು.
ಓಕೆ.
ಅದು ಲಾಸ್ಟಿಗೆ ನಂಗೆ ನೋಟಿಸ್ ಬಂದಿದ ಮೇಲೆ ಗೊತ್ತಾಗ್ಯದ ನನಗೆ ಹಿಂಗಾಗ್ಯದ.